ಬಗ್ಗೆ ಸುಶಾಂತ್ ಆಯ್ತೇನಿಲ್ಲ? ಹೋಗೋದು ನಡ್ರಿ ಪಟ್ನೆ.
ಆಯ್ತನ್ ಕೇಳ್ತೀರಿ ಇಲ್ಲಿ ಬುಟ್ ತಿಂದಿರ್ ಬುಟ್ ಬಾಂಡೆ ತೊಳೋ ಯಾರ್ ತೊಳಿತಾರ ಇಲ್ಲಿ ಬಾಂಡೆ?
ನೋಡ್ದಿಯಣ್ಣ ಹೆಂಗತ್ತಾಳ ವೈನಿ, ಎಲ್ ಬುಟ್ಟಿ ತಾಯನ್ ತಿಂದಿಲ್ಲ ನಮ್ಗ್ ಹೇಳ್ತಾಳ. ಹೇಳ್ ಸ್ವಲ್ಪ ಅಕ್ಕಿಗಿ ಚಂದಾಗಿ ತಿಳಿಸಿ.
ಯಪ್ಪ ಸಾಕ್ ಸಾಕ್ ಸಾಕ ಹೋಗ್ಯದ ಇವ್ರ ಕೈಯಾಗ. ಇವ್ರಿಗೆ ನೋಡೋದು, ಇವ್ರ ಇನ್ನ ಕರ್ಕೊಂಡ್ ಹೋಗತಕ ಇವ್ರ ಜಗಳ ನೋಡ್ ನೋಡ್ ಸಾಕಾಗ್ಯದ. ಇನ್ನ ಏನೇನ್ ನೋಡ್ಬೇಕು.
ಏನ್ ಅಲ್ಲತ್ರಿ ಇಬ್ರು ಅಣ್ಣ ತಂಗಿ ಏನ್ ಮಾತಾಡತ್ರಿ? ಕೂತಿರಿಲಿ ಹೂವ ರೆಡಿ ಹಾಕುತ್ತಿ ಇಷ್ಟ ಚೆನ್ನಾಗಿ. ನಂದೇ ಸೀರಿ ಕೊಳಂದು ನಂದೇ ಎಲ್ಲಾ ನಂದೇ ಹಾಕೊಂಡಿ, ನಾನೇನ್ ಹಾಕೊಳ್ಳಿ?
ನಿಂದ ಬರುತ್ತೆ ಇದು, ನಮ್ಮ ಅಣ್ಣ ಕೊಡ್ಸಿದ್ದು, ನಂದಿದು ಎಲ್ಲ, ನಿಂದ ಅಷ್ಟೇ ಅಲ್ಲ. ನಿನ್ಗೊಂದ್ ರೆಡಿ ಆಗಕ್ ಬರಲ್ಲ, ನಾ ಇಟ್ ಚಂದ್ ಕಾಣತ್ತೀನಿ, ನಿಂಗ್ ಹೊಟ್ಟೆಗ್ ಉರಿಯತ್ತದೇನ?
ಹಾ ಮತ್ತ ನಾನು ರೆಡಿ ಆಗ್ತೀನಿ.
ನಮ್ಮ ಅಣ್ಣ ನಮ್ ಹಿರಿಯರ ನಾ ಉಟ್ಕೊಂಡ್ ಚಂದಾಗಿ ರೆಡಿ ಆಗಿನಿ.
ನನ್ ಫೇವ್ರೆಟ್ ಸೀರೆ ಕೊಡು ಇಲ್ಲ. ಬಿಚ್ಕೊಡಿ, ನಾನು ಉಟ್ಕೊತೀನಿ.
ನಾನೇ ಬಿಚ್ಕೊಡ್ಲಿ?
ಇವ್ರು ನಿಮ್ಮ ಅಣ್ಣ ಕರೀತಾರೆ ಇಲ್ಲಿ ಬರ್ರಿ.
ಕರ್ಸ್ ಕರ್ಸ್ ನಾನು ನೋಡ.
ಯಪ್ಪ ಸಾಕೈತಿ ಇವ್ರ ಕಾಲಾಯ, ದಿನ ಇದೇ ಮಾಡಕತ್ತಾರ ಇವ್ರು. ಏನಾಗ್ಯದ ಹೇಳು, ಏನಾಗ್ಯದ ಏನಾಗ್ಯದ ನಿಮ್ದು? ಏನ್ ಕಿರಿಕಿರಿ ಮುಂಜಾನೆ ಹಿಡ್ದು?
ನೋಡ್ ನನ್ ಫೇವ್ರೆಟ್ ಸೀರೆ ನಾ ಉಟ್ಕೋಬೇಕ ತೆಗ್ದಿಟ್ಟಿನಿ, ಈಗ ಅಕ್ಕಿ ಹಾಕೊಂಡ ನಾನೇನ್ ಹಾಕೊಳ್ಳಿ?
ಇಲ್ಲ ಅಣ್ಣ, ನಾನಂತೂ ಈಗ ಕಳಂಗಿಲ್ಲ, ನಂದು ಸೂಪರ್ ರೆಡಿ ಆಗಿ ನಾ ಈಗ ಮತ್ ಟೈಮ್ ಹಿಡಿತದ ನನ್ ಸಲ.
ಯಪ್ಪ ಇವ್ರಿಬ್ಬರ ಕಾಲ ಸಾಕಾಗ್ಯದ. ಈಗ ಇರ್ಲಕ್ಕ ತಂಗಿ ಉಟ್ಕೊಂಡ, ಈಗ ನೀ ಏನ್ ಮಾಡು, ಬ್ಯಾರೆ ಸೀರೆ ಉಟ್ಕೋ ಹೋಗಮು. ನೀವ್ ಈಗ ಒಂದ್ ತಾಸಾಯ್ತು ಇದೇ ಮಾಡತ್ರಿ. ಅಲ್ಲಿ 4ಕ್ ಹೋಗೋದದ, ತಿರುಗಿ 3:30 ಆಗ್ಯದ.
ಈಗ ನಂಗೆ ಇದೇ ಸೀರೆ ಬೇಕು.
ನಾನಂತೂ ಕಳಂಗಿಲ್ಲಪ್ಪ.
ಈಗ ನಂಗೆ ಇದೇ ಬೇಕು.
ಇದೇ ಬೇಕಿಲ್ಲ ಅದೇ ಬೇಕಿಲ್ಲ, ಏ ಬ್ಯಾರದ್ ಉಟ್ಕೋ. ಈಗ ತಂಗಿ ಉಟ್ಕೊಂಡ್ ತಯಾರಾಗ ಚಂದ ಕಾಣುತ್ತಾಳ ನೋಡಿ, ಎಲ್ಲ ಚಂದ ಕಾಣ.
ನೀ ನಿನ್ ತಂಗಿನೇ ಹೋಗ್ರಿ, ನಾನ್ ಬರಲ್ಲ.
ಬರ್ಲಿ ಅಂದ್ರ ಬಿಡು, ನನ್ಗೇನ್ ಮಾಡೋದು.
ಹೋರ್ ಹೋರ್ ನೀವೇ.
ಹಾ ಹೋತ ಬಿಡು, ಹೋತು. ಹಾ ನಾ ಸುಶಾಂತ್ ಹೋತ, ನೀ ಬರಿಬೇಡ.
ನೀವೇ ಇರ್ರಿ ಇಬ್ರು, ನಾನೇ ಹೋಗ್ತೀನಿ ತವ್ರ ಮನಿಗ್.
ಏನ್ರ ಇಷ್ಟ ಆಗದೇ ಬೇಕಲ್ಲ ನಿನ್ಗ? ಒಟ್ಟ ತವ್ರ ಮನಿಗ್ ಹೋಗ್ತೀನಿ ಅಂತ ನಂಜಿಕೆ ಹಾಕ್ತೇನೆ, ನಾನೇ ಕೊಟ್ಬಿಡ್ತೀನಿ ಬಿಡು ಸೀರೆ, ಇದ್ನೇ ಉಟ್ಕೊಂಡ್ ಹೋಗ್ನಿ.
ಬೇಕಾಗಿಲ್ಲ ನಂಗೆ ಏನ, ನಾನೇ ಹೋಗ್ತೀನಿ ತವ್ರ ಮನೆ. ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ತೀನಿ.
ಅಟ್ಟೆಲ್ಲಾ ಮನಿ ಕೆಲ್ಸ ಉಳ್ಸ್ಕೋಬೇಕತ್ತ ಈ ಅಟ್ ಮಾಡ್ತೀನಿ ನಂಗ್ ಗೊತ್ತಿಲ್ಲ ಏನೋ ಮನ್ಯಾಗ.
ಕೆಲ್ಸ ಎಲ್ಲ ಬುಟ್ ಬುಟ್ ತಿಂದು ಇರ್ತೀರಿ ಎಲ್ಲ ಬಾಡೆ ತೊಗೊಂಡಿನಿ ಎಲ್ಲ ಎಲ್ಲ
ನಾನೆಲ್ಲಾ ಬಟ್ಟಿ ಒಗ್ದೀನಿ, ಕಸ ಹುಡ್ಗಿನಿ, ಏನೋ ಎಲ್ಲಾ ಮಾಡೀನಿ, ಇನ್ನ ಏನ್ ಮಾಡ್ಬೇಕು ನಿನ್ಗ?
ಏನು ಮಾಡಿಲ್ಲ. ಕಸ ಗುಡಿಸಿ ಬಟ್ಟೆ ಅಷ್ಟು ತಯಾರಾಕಿ ಬಿಡ್ತೀರಿ.
ಅಷ್ಟ್ ಏನಾರ ಹೇಳ ನಮ್ಮ ಅಣ್ಣನ್ ಹೇಳ, ಅಷ್ಟ್ ಜಗಳ ಹಚ್ಚಿ ತವ್ರ ಮನಿಗ್ ಹೋಗೋದು ಅಷ್ಟ್.
ಈಗ ನಿಮ್ದು ಜಗಳ ಕೇಳಿ ಕೇಳಿ ಒಂದ್ ತಾಸಾಯ್ತು, ಹೊಟ್ಟಿ ತುಂಬ್ಯಾದ. ಈಗ ಹ್ಯಾಂಗ್ ಇದ್ರಿ ಹಂಗೆ ಇರ್ಲಕ್ ಬರ್ರಿ ಹೋಗಮ್ಮು. ಈಗ ಯಾರ್ಯಾರ ನಮ್ಗ್ಯಾರ ನೋಡಲ್ಲ, ಬರ್ರಿ ಹೋಗಂ ಬರ್ರಿ, ಬರ್ರಿ ಹೋಗಂ ಬರ್ರಿ, ಪಟ್ನೆ ಬರ್ರಿ.